ಎಲ್ಲರಿಗೂ ನಮಸ್ಕಾರ. ನಾನು ಬದುಕಿನ ಬುತ್ತಿ ಎಂಬ ವಿಷಯದಡಿಯಲ್ಲಿ ಈ ಮಾಲಿಕೆಯನ್ನು ರೂಪಿಸಿದ್ದು ನನ್ನೊಳಗಿನ ನಾನು ಎಂದರೆ ನನ್ನೊಳಗೇ ಇರುವಂಥ ಮಾನವೀಯ ಮೌಲ್ಯಗಳಿಗೆ ಚೇತನ ಕೊಡುವ ಎಂದು ಈ ಮಾಲಿಕೆ. ಒತ್ತಡದ ಬದುಕಿನಲ್ಲಿ ಮನಸ್ಸನ್ನು ಮಾತನಾಡಿಸುವ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಅದರಡಿಯಲ್ಲಿ ಬದುಕಿನಲ್ಲಿ ಪೂರ್ಣಾನಂದ ಪಡೆಯುವ ಸಾಧನದ ಬಗ್ಗೆ ಇವತ್ತಿನ ಚಿಂತನೆ. ನಮ್ಮ ಪ್ರಶಾಂತ ಬದುಕಿನಲ್ಲಿ ಪೂರ್ಣಾನಂದದ ಸಾಧನಗಳು ಹಲವಾರು. ಅದರಲ್ಲಿ ಧರ್ಮ ರಸಾಯನವೂ ಒಂದು. ನಮ್ಮ ಮನಕ್ಕೆ ಆನಂದವನ್ನು ಪಡೆದುಕೊಳ್ಳಲು, ಆತಂಕವನ್ನು ಕಳೆದುಕೊಳ್ಳಲು ಧರ್ಮವು ಒಂದು ಸುಂದರ ಸಾಧನ. ಜಗವಿದೆಲ್ಲವೂ ದೇವ ನಿರ್ಮಿತ ಸಕ್ಕರೆಯ ಸವಿಬೆಟ್ಟ. ಅದಕ್ಕಾಗಿಯೇ ಹೇಳೋದು ಸತ್ಯಂ ಶಿವಂ ಸುಂದರಂ ಎಂದು. ನಮ್ಮ ಹೃದಯದಲ್ಲಿ ಸಿಹಿಯೇ ತುಂಬಿದ್ದರೆ ಎಲ್ಲವೂ ಸುಂದರವಾಗಿ ಕಾಣುತ್ತದೆ. ಪ್ರಕೃತಿಯಲ್ಲಿಯ ಆಹ್ಲಾದಕತೆ ಮನವನ್ನು ಸೋರೆಗೊಳಿಸುತ್ತದೆ. ಒಂದು ವೇಳೆ ಮನದ ತುಂಬ ಈಗಾಗಲೇ ಕಹಿಯೇ ತುಂಬಿದ್ದರೆ ದೃಷ್ಟಿ ಬದಲಿಸಿ ದೃಶ್ಯ ಬದಲಾದೀತು. ಮನದ ಪರಿಪಕ್ವತೆ ಕಾಸಿಗೆ ಸಿಗೋದಲ್ಲ, ಅಧಿಕಾರದಿಂದ ದೊರೆಯೋದಲ್ಲ, ಅದೃಷ್ಟದಿಂದ ಬರೋದಲ್ಲ. ಅದನ್ನು ನಾವೇ ಕಷ್ಟಪಟ್ಟು ಪಡೆಯಬೇಕು. ಸದ್ಗುರುವಿನ ಕೃಪಾಕಟಾಕ್ಷದಿಂದ ನಮ್ಮ ಮನದ ತುಮಲ, ಆತಂಕ, ಕಹಿಯೆಲ್ಲ ದಗ್ಧವಾಗಿ ನಮ್ಮ ಜೀವನ ಆನಂದ ರಸಸಾಗರವಾಗುತ್ತದೆ. ನಮ್ಮ ಜೀವನದಲ್ಲಿ ಜೇನಿನ ಹೊಳೆಯೇ ಹರಿಯುತ್ತದೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯವರ ದುಃಖಕ್ಕೆ ಅಳುವವರ ಕಾಣ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರ ವಚನಗಳ ಸಾಲಿನಂತೆ ಒಂದು ಕ್ಷಣ ಈ ಲೋಕ, ಜನಾಂಗ, ಜಗತ್ತು ಹೇಗೇ ಇರಲಿ, ನಮ್ಮ ಮನಸ್ಸು, ಭಾವ, ಅಂತರಂಗ, ನುಡಿ ಹೇಗಿದೆ ಎಂದು ಆತ್ಮಾವಲೋಕನ ಮಾಡಿಕೊಳ್ಳೋಣ. ಅಲ್ಲಿ ಸಿಹಿ ತುಂಬಿದೆಯಾದರೆ ಅದಕ್ಕೆ ಸದ್ವಿಚಾರ, ಸದಾಚಾರ, ಸದ್ವಿವೇಕ, ಸದ್ವಿನಿಯೋಗದಂಥ ಹಾಲು ಹಣ್ಣು ಬೆರೆಸೋಣ. ಆಗ ಜೀವನ ರಸಮಯವಾದೀತು. ನಮ್ಮ ಮನೆ ಕತ್ತಲೆಯಿಂದ ತುಂಬಿದೆ ಎಂದರೆ ಜ್ಞಾನ ಎಂಬ ಹಣತೆಯನ್ನು ನಾವೇ ಬೆಳಗೋಣ. ಈ ದೇಹಕ್ಕೆ ಮುಪ್ಪು ಆವರಿಸಿ ದೇಹ ಅಳಿದು ಹೋಗುವವರೆಗೆ ಕಾಯೋದು ಬೇಡ.
ಸೂಕ್ತ ಸಮಯದಲ್ಲಿ ಎಚ್ಚೆತ್ತುಕೊಳ್ಳೋಣ. ಈ ತನುವಿನಲ್ಲಿ ಅಜ್ಞಾನದ ಕತ್ತಲೆ, ದುರ್ಭಾವದ ದುರ್ವಾಸನೆ, ದುಷ್ಕೃತಿಯ ಎಡರು ತೊಡರುಗಳಿದ್ದರೆ ಜೀವನ ನರಕ ಸಮಾನ. ನಮ್ಮ ಜೀವನವು ಸ್ವರ್ಗ ಸದೃಶ್ಯವಾಗಬೇಕು, ಆನಂದದಾಯಕವಾಗಬೇಕು. ನಮ್ಮ ಜೊತೆ ಇರುವವರಿಗೂ ಆನಂದ ಕೊಡಬೇಕು. ಇದರರ್ಥ ಅನ್ಯರಿಗೆ ವ್ಯಥಾ ಉಪದೇಶ ಕೊಡುವುದು ಅಲ್ಲ. ಲೋಕದ ಡೊಂಕ ತಿದ್ದಲು ನಾವೆಷ್ಟರವರು? ನಮ್ಮನ್ನು ನಾವೇ ತಿದ್ದಿಕೊಳ್ಳೋಣ. ನಮ್ಮ ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳೋಣ. ಕುರುಡನ ಕೈ ಕುರುಡನೇ ಹಿಡಿಯಬಹುದೇ? ಲೋಕೋದ್ಧಾರಕ್ಕೆ ಮೊದಲು ಆತ್ಮೋದ್ಧಾರ ಮಾಡಿಕೊಳ್ಳೋಣ. ಮನದ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ನೋಡಿಕೊಳ್ಳೋಣ. ಮನದ ಮಾತು ಕೇಳೋಣ. ಆಗ ಹೊರಗಿನ ಜಗತ್ತು ಸುಂದರವಾಗಿ ಕಾಣುತ್ತದೆ. ವಾದಿರಾಜ ಗುರು ಸಾರ್ವಭೌಮರು ಒಂದೆಡೆ ಹೇಳ್ತಾರೆ, ಗುರು ಭಕುತಿ ಬೇಕು, ಹಿರಿಯರ ಕರುಣೆ ಬೇಕು, ಹರಿಕತೆ ನಿತ್ಯ ಕೇಳುತ್ತಿರಬೇಕು, ವಿರಕುತಿ ಬೇಕು, ವಿಷ್ಣುವಿನಾರಾಧನೆ ಬೇಕು, ವರಮಂತ್ರ ಜಪ ಬೇಕು, ತಪ ಬೇಕು, ಪರಗತಿಗೆ ಇದೇ ಸಾಧನ ಎಂದು. ಈ ರೀತಿ ಸದ್ವಿಚಾರಗಳಿಂದ ವಿಕೃತ ಭಾವನೆಗಳನ್ನು ಹೊರದೋಡಿಸಿ ನಮ್ಮ ಸಿರಿ ಸಂಪದ, ವಿದ್ಯೆ, ಬುದ್ಧಿ, ಸ್ಥಾನಮಾನ ಎಲ್ಲದರಲ್ಲೂ ಸಂತಸ ಪಡೋಣ. ಆಗ ಜೀವನವೇ ಸ್ವರ್ಗ. ಬದುಕಿನ ಬುತ್ತಿಗಾಗಿ ಆತ್ಮಾವಲೋಕನದ ಧರ್ಮ ರಸಾಯನದ ಪಾತ್ರೆಯನ್ನು ಇಟ್ಟುಕೊಂಡು ಮಧುರ ಭಾವದಿಂದ ಪಾನ ಮಾಡೋಣ. ಆಗ ಜೀವನ ಆನಂದ ಸಾಗರ. ಮತ್ತೊಂದು ಚಿಂತನೆಯೊಂದಿಗೆ ನಾಳೆ ನಾನು ನಿಮ್ಮೊಂದಿಗೆ ಬರಲೇ? ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.